ಆ? ಮೊದಲ ಯಾರ ಭೂಮಿ ಮ್ಯಾಲ ಜನ್ಮ ಎತ್ತಬೇಕಂದ್ರೆ ಕೇಳವ್ರ ಜನ್ಮ ಎತ್ತಬೇಕಂತ. ಏನ್ ಹೇಳ್ತಾರ? ಕೇಳವ್ರ ಜನ್ಮ ಎತ್ತಿದ್ರೆ ಹೇಳಾವ ಎಲ್ಲಿಂದ ಬಂದರ ಹೇಳ್ತಾರ ಅಂತ. ದೇವ್ರೇನ್ ಹೇಳ್ತಾನ? ಭಕ್ತ, ನೀ ಹುಟ್ಟಿದಲ್ಲ, ನಿನ್ನ ಸಲುವಾಗಿ ನಾನು ಬಂದೀನಿ. ಅದಕ್ಕೆ ಕೇಳವ್ರ ಮನಸ್ಸು ಚಲೋ ಇದ್ರ ಹೇಳವನ್ ಮನಸ್ಸು ಚಲೋ ಆಗೇ ಆಗ್ತದೆ. ಆ? ಅಂದ್ರ ಮನುಷ್ಯನಲ್ಲೇ ನೀವು ಕೇಳುದು ನಿಶ್ಚಯವಾಗಿ ಕುಂತಿದ್ದ ಕರೆ ಇದ್ರ ಅದು ಹೇಳ್ತಾರೆ ಇಲ್ಲಿ. ಹೆಂಗ್ ಹೇಳ್ತಾರಂದ್ರ, ನಮಗ್ ತಿಳಿದನ ಇಲ್ ಬಿಡ್ರಿ ಮರಾಠಿ ಅಂತೀವಿ ನಾವು, ಹೌದಿಲ್ಲ? ತಿಳಿಲೆ ಕುಂತವಾಗ ಎರಡು ಪುಣ್ಯ ಅಂತ, ತಿಳಿಲೆ ಕುಂತವಾಗ, ತಿಳಿದು ಕುಂತಾವ ಒಂದ ಪುಣ್ಯ ಅಂತ. ಇದೇನಪ್ಪ ಅಂದ್ರನ? ಆ ತಿಳಿದು ಕುಂದ್ರದ ವಜ್ಜ ಆಗೈತಿ, ತಿಳಿಲೆ ಕುಂತಾನಂದ್ರ ಅವ್ನ್ ಯಾಕೆ ಎರಡು ಪುಣ್ಯ ಕೊಡಬಾರ್ದು ಅಂದ್ರಂತ ತುಕಾರಾಮ. ತಿಳಿಲೆ ಕುಂದ್ರಬೇಕು, ಕುಂದ್ರದ್ ಬೇಕಲ್ರಿ, ಇಲ್ಲಿ ಗಟ್ಟಿಯಾಗಿ ಕುಂದ್ರು ತಾಕತ್ ಬೇಕಲ್ಲ, ಹೌದಿಲ್ಲ? ಮೊದಲ ನಾವು ಕುಂತ ಕೇಳವ್ರಾಗ್ಬೇಕು. ಅದು ಹೆಂಗ ಕೇಳವ್ರಾಗ್ಬೇಕಂದ್ರ ಸುಮ್ಮನ ಅಂದ್ರ ಇಲ್ಲಿ ಹೇಳ್ತಾರ, ರಾಮ ಕೇಳಿದಂತ ಏನ ವಶಿಷ್ಠ ಮುನಿಗೆ ಬ್ರಹ್ಮ ಅಂದ್ರೆ ಏನಂತ ಕೇಳಿದಂತ. ಏನ್ರಿ ಬ್ರಹ್ಮ ಅಂದ್ರ ಏನದು ಅಂತ ಕೇಳಿದಂತ. ವಶಿಷ್ಠ ಮಹರ್ಷಿಗಳು ಸುಮ್ಮನ ಕುಂತ್ರಂತವ್ರು. ಯಾಕ ಗುರುದೇವ ನಿಮಗ್ ಹೇಳಕ್ ಆಗ್ಲಿಲ್ಲೋ ಅಥವಾ ನಿಮಗ ಅದು ತಿಳಿಲಿಲ್ಲೋ ಅಂತ ಕೇಳಿದ ಅಂತ. ಅವಾಗ ರಾಮ ಹೇಳಿದ ಅಂತ ವಶಿಷ್ಠ ಮಹರ್ಷಿಗಳು ಏನಂತ, ಸುಮ್ಮನ ಕುಂದ್ರದ ಅದು ಬ್ರಹ್ಮ ಐತಿ ನೋಡು ಅಂದಂತ. ಸುಮ್ಮನ ಕುಂದ್ರದು ಅಷ್ಟು ಸಾಮಾನ್ಯ ಅಲ್ಲ, ಅದು ಸಾಮಾನ್ಯ ಕೆಲಸ ಅಲ್ಲ ಅಂದ್ರಂತ. ಅದಕ್ಕೆ ಮನುಷ್ಯನಿಗೆ ಸುಮ್ಮನ ಕುಂದ್ರುವಂತ ತಾಕತ್ತು ಬೇಕಂತ. ಹಾ ವೇದಶಾಸ್ತ್ರ ಯಾರಿಗೆ ಮುಗ್ಸಾಕಾದೀತ? ಆದಿಶೇಷ ಅಂದ ಮೂವತ್ತ್ ಮೂರು ಕೋಟಿ ದೇವತೆ ಒಳಗ ಏನಂದಾರಿ, ನಾನು ವೇದಶಾಸ್ತ್ರ ಮುಗಿಸ್ತೇನೆ ಅಂತ ಆದಿಶೇಷ ಹೋದ. ಎಷ್ಟು ನಾಲಿಗೆಲೆ ಹೇಳಿದ್ದಾರೆ ಆದಿಶೇಷ? ಒಂದಲ್ಲ, ಸಾವಿರ ತಲಿ ಮಾಡ್ಕೊಂಡ ಆದಿಶೇಷ, ಸಾವಿರ ತಲಿ ಮಾಡ್ಕೊಂಡ, ಸಾವಿರ ತಲಿ ಮಾಡ್ಕೊಂಡು ಹೇಳಲಿಕ್ಕೆ ಹೋದ. ಸಾವಿರ ತಲಿ ಒಳಗೆ ಎಷ್ಟು ನಾಲಿಗಿರಿ? ಸಾವಿರ ನಾಲಿಗಿದು ಸಾವಿರ. ವೇದ ಏನು ಹೊಳಾಕ್ ಹೋದ? ಒಂದ ನೋಡ್ರಿ, ಹಾವಿನ ಬಾಯಿಗೆ ಎಷ್ಟು ಅದಾವ ನಾಲಿಗೆ? ಎರಡು ಇರ್ತಾವಿಲ್ಲ, ಒಂದ್ ತಲಿ ಒಳಗೆ ಎರಡ ನಾಲಿಗೆ ಅದು. ಅದು ಎಷ್ಟು ಸಾವಿರ ನಾಲಿಗೆಲೆ ಹೇಳಿದ ವೇದ? ಎಷ್ಟು ಸಾವಿರ ಹೇಳ್ತಾರೆ ಹೇಳಿದಾರಿ? ಎರಡು ಸಾವಿರ ನಾಲಿಗೆಲೆ ಹೇಳಿದ ವೇದ. ಅದು ಎಷ್ಟು ತಿಂಗಳು ಹೇಳಿದ? ಎಷ್ಟು ತಿಂಗಳು ಹೇಳಿದಾರಿ? ಆರು ತಿಂಗಳು ಹೇಳಿದಂತ. ಆರು ತಿಂಗಳು ಹೇಳಿದ, ಮುಗಿಲಿಲ್ಲ.
ಎಲ್ಲಿ ಓಡಿ ಹೋದಾರಿ? ಪರಮಾತ್ಮನ ಹಾಸಿಗೆ ಹಾಕಿ ಮಲ್ಕೊಂಡ ಆದಿಶೇಷ. ಮೂವತ್ತ್ ಮೂರು ಕೋಟಿ ದೇವತೆಗಳು ಕೇಳಿದ್ರು, ನೀನು ಎರಡು ಸಾವಿರ ನಾಲ್ಗೆಲೆ ಹೇಳಿದಿಪ್ಪ ವೇದ, ಮತ್ತ ಮುಗಿಸ್ತಾನ ನಾವು ಮುಗಿಸ್ಲಿಲ್ಲ ಯಾಕಂತ ಕೇಳಿದ್ರು. ಮುಗಿಸುವುದಾಗುದಿಲ್ಲ, ಆಗೇನೂ ಇಲ್ಲ ಅಂದರಿ ಆದಿಶೇಷ. ಹಂಗಂದ್ರ ನೀ ಎಷ್ಟರ ಹೇಳಿದ ಅಂತ ಕೇಳಿದ್ರು. ಎರಡು ಸಾವಿರ ನಾಲ್ಗೆಲೆ ಆರು ತಿಂಗಳು ಹೇಳಿದ ಆದಿಶೇಷ. ಹೇಳಿದ್ರು ಕೂಡ ಎಷ್ಟು ಹೇಳಿದಂತ ಕೇಳಿದ್ರ ವೇದದೊಳಗಿಂದ ಎಳ್ಳ ಕಾಳಿನ ಕಿಮ್ಮತ್ತು ನಾ ಹೇಳಿಲ್ಲ ಅಂದಂತ. ಎಷ್ಟ್ರಿ? ಒಂದು ಎಳ್ಳ ಕಾಳಿನಷ್ಟು ಹೇಳಾಕ ಆಗಿಲ್ಲ ಅಂತ ಹೇಳಿದ್ರು. ಏಕನಾಥ್ ಭಾಗವತದೊಳಗ ಬರೆದಿಟ್ಟಾರ ಇದನ್ನ ಪುಣ್ಯಾತ್ರಿ.
ಶೇವಟ್ ಬಿಡ್ರಿ.
ಅದಕ್ಕ ಇಲ್ಲಿ ಎಷ್ಟು ಹೇಳಿದ್ರು ಅದು ಸಮರೂಪ ಆಗುವುದೇ ಅಲ್ಲ. ತುಕಾಮಣೆ ಕಾರೆ ನಾಸಿವಂತ ಸಾಟಿ, ದೇವಾ ಸೇವಾ ತುಟಿ ಬಾಡಿ ತೋಸಿ. ತುಕಾಮ ರಾಮರು ಸಂತರು ತನ್ನ ಎಷ್ಟು ಜನ್ಮ ಅಂದ್ರೆ ಏಳು ಜನ್ಮ ತಿಂದ್ರು ಅವ್ರು ಮುಗಿತಿದ್ದಿಲ್ಲ ಅವ್ರ ಮನೆಗೆ ಒಳಗಿನ ಸಂಪತ್ತ. ತುಕಾಮಣೆ ಕಾರೆ ನಾಸಿವಂತ ಸಾಟಿ, ಇದೆಲ್ಲ ಅನಿತ ಐತ ಅಂತ ಹೇಳಿದ್ರು ಅವರು. ಆದ್ರ ಶಾಶ್ವತಕ್ಕೆ ಗಂಟು ಬಿದ್ರೆ ಸಂತ ತುಕಾರಾಮರು ಶಾಶ್ವತ ಖಂಡಿತ ಗಂಟು ಬೀಳಲಿಲ್ಲ. ಅಂದ್ರೆ ನಾವು ನೀವೆಲ್ಲ ಮಾಡುದೇನದ, ಇದು ಶಾಶ್ವತ ಅದ, ಸಂಸಾರ ಎಲ್ಲ ಅನಿತ್ಯ ಅದ. ಅನಿತ್ಯಕ್ಕೆ ಗಂಟು ಬಿದ್ದವರಲ್ಲ ಸಂತರು, ಶಾಶ್ವತಕ್ಕೆ ಗಂಟು ಬಿದ್ದವರು. ತುಕಾಮಣೆ ಕಾರೆ ನಾಸಿವಂತ ಸಾಟೆ, ದೇವಾ ಸೇವಾ ತುಟಿ ಮಾಡಿ ತೋಸಿ. ಒಂದು ದಿನ ಇದು ಶರೀರ ನಾಶಿಯಾಗಿ ಹೋಗುದದ. ಈ ನಾಶಿಯಾಗಿ ಹೋಗುದದ. ಆದ್ರೆ ಇದು ಹೆಂಗ್ ಇಟ್ಕೊಂಡತ್ರಿ ಮೋಹದ ಮ್ಯಾಲ ಅಂತ ಕೇಳಿದ್ರ, ಕಪ್ಪಿ ಹಾವ ಕಪ್ಪಿ ಬಾಯಾಗ ಹಿಡ್ಕೊಂಡತಿ, ಹಾವ ಕಪ್ಪಿ ನುಂಗಾಕ ಹಿಡ್ಕೊಂಡತಿ. ಕಪ್ಪಿ ಅದ್ರ ಮ್ಯಾಲ ಗುರಿ ಇಟ್ಟತಿ, ನನ್ನದ ಮ್ಯಾಲ ಗುರಿ ಇಟ್ಟತಿ. ನನ್ನ ಸಾವು ಹೋಗ್ತತಿ ಅಂತ ವಿಚಾರ ಮಾಡಿಲ್ಲ ಅದ, ನನ್ನದ ಮ್ಯಾಲ ಗುರಿ ಇಟ್ಟೈತಿ. ನಾವು ಸಾವು ಹೋಗ್ತತಿ ಅಂತ ವಿಚಾರ ಮಾಡಾಕತ್ತಿಲ್ಲ, ಸಾವು ಆಗ್ತತ್ ನಮ್ದಂತ ವಿಚಾರ ಇಲ್ಲ ನಮಗ. ಇನ್ನು ಸಂಪತ್ತಿನ ಮ್ಯಾಲ ಆಸೆ ಇಟ್ಟವ್ರದೇವಿ ಅಂತ, ಸಂಪತ್ತಿನ ಮ್ಯಾಲ ಆಸೆ ಇಟ್ಟವ್ರದೇವಿ. ಈ ಸಂಪತ್ತು ನಮ್ಮ ಹಿಂಬಾಲೆ ಬರುದಲ್ಲ ಅಲ್ಲ ಅಂತ ಹೇಳತ್ತಾರ. ಯಾರ ತಗೊಂಡ್ ಹೋದವ್ರು ನೋಡಿರಿನ? ರಾವಣನ್ ಎಷ್ಟೆಷ್ಟೋ ಬಂಗಾರ ಮಣಿ ಎಲ್ಲ ಹೇಳ್ತಿರಲ್ಲ, ಒಂದಿಷ್ಟರ ಹೋದ ಬಂಗಾರ, ಒಂದು ಎಳ್ಳ ಕಾಳಷ್ಟರ ಒಯ್ದ ಆತೇನಂತ. ಒಯ್ದಾಗಿಲ್ಲ. ಇಷ್ಟೆಲ್ಲಾ ಕೇಳ್ತೇವೆ, ಇಷ್ಟೆಲ್ಲಾ ಹೇಳ್ತೇವೆ, ಮತ್ತು ಸಂಪತ್ತಿಗಾಗಿ ಮರಣ ಇನ್ನೊಬ್ಬರು ಜೀವ ತೆಗ್ಯಾಕು ಅನ್ಸಾಕತ್ತಿಲ್ಲ ನಾವು. ಹ ಯಾವಾಗ ಮನುಷ್ಯರ ಅನುಭವಕ್ ಬರ್ತೇವಿ ಅಂತ ಅಂದ್ರೆ ನಮಗ್ ಯಾವ್ದು ಹತ್ತೈತ್ರಿ ಇಲ್ಲ ಅಂತ ಹೇಳಿದ್ರ ಎರಡ್ ಮಾತ್ನಾಗ ಮುಗಿಸ್ತೇನೆ. ಆ ಮೀನಾ ಮಾರವ ಇಂಥ ಊರೊಳಗ ಬಂದ. ಮೀನಾ ಮಾರವ್ರ ಬುಟ್ಟಿ ಒಳಗ ಮೀನಾ ಮಾರ್ಕೊಂತ ಬಂದ. ಇಂಥ ಊರೊಳಗ ಒಬ್ಬನ ಮನ್ಯಾಗ ಹೂಗಾರ ಇದ್ದಾರಿ. ಹೂಗಾರ ಇದ್ದ. ಇವ ಮನಿ ಯಾರ್ದು ಹುಡುಕ್ಬೇಕು ಅನ್ನೋದಂದ್ರ ಹೂಗಾರ ಮನಿನ ಸಿಕ್ತ್ರಿ ಅವಾಗ. ಆ ಹೂಗಾರ ಅವನು ಕೇಳಿದ. ಏನಂತ ಕೇಳಿದ? ನೋಡಪ್ಪ, ನಾನು ಮೀನಾ ಮಾರವ ಲೇಟ್ ಆಗಿದ್ದಕ್ಕ ನನಗೊಂದು ಕೂಲಿಯರ ಕೂಡ ಬೆಳಿಗ್ಗೆ ಆಗೋ ಮಠ ಅಂದರಿ. ಆಮೇನ್ ಮಾಡಿದಾರೆ, ಮೀನಾ ಮಾರವಂಗ ಬುಟ್ಟಿಯನ್ನು ತಗೊಂಡ್ ಹೋಗಿ ಬಂದಿದ್ನಲ್ಲ ಅವ, ಹೂವಿನ ಕಾಯಿ ಹೂವಿನ ಕೋಲ್ಯಾಗ ಮಕ್ಕೋರಪ್ಪ ಅಂತ ಹೂವಿನ ಕೋಲ್ಯಾಗ ಮಲಗಿಸಿದಾರೆ. ಇವಾಗ ಮೀನದ ವಾಸನೆ ಕುಡಿದು ಕುಡುದ ಹೂವಿನ ವಾಸನೆ ಆಗಿ ಬರ್ಬಾರ್ದು. ಏನಾಗಿದ್ರಿ, ಹೂವಿನ ವಾಸನೆ ಆಗಿ ಬರ್ಬಾರ್ದು. ಇವಾಗ ನಿದ್ದಿರ ಹತ್ತಾಕತ್ತಿಲ್ಲ. ಇವಾಗ ನಿದ್ದೆ ಹತ್ತುವಲ್ದು, ಏನ್ ಮಾಡ್ಬೇಕು ಅಂತೇಳಿ, ಏನ್ ಹೂವಿನ ವಾಸನೆ ಮರ, ಏನ್ ಕೆಟ್ಟೈತು ಅಂತಿದ್ದ. ಅಂದ್ರೆ ನಮಗ್ ನಿಮಗ್ ಯಾವ ವಾಸನೆ ತಗೊಂಡದ್ ಗೊತ್ತಾ? ಸಂಸಾರ ವಾಸನೆ ತಗೊಂಡದ. ಸಂಸಾರ ವಾಸನೆ ತಗೊಂಡದಲ್ಲ, ಈ ಪಾರಮಾರ್ಥ ನಮಗ್ ಸಿವಿ ಹತ್ತುವಲ್ದು ಅಂತಿಲ್ಲಿ. ಸಂಸಾರ ವಾಸನೆ ಹೋಗೋ ಮಟ ಪಾರಮಾರ್ಥ ಎಂದೂ ಸಿಹಿ ಹತ್ತೋದಿಲ್ಲ. ಪಾರಮಾರ್ಥ ಸಿಹಿ ಹತ್ತಬೇಕಾದ್ರ ಹೆಂಗಾಗಿರ್ಬೇಕು? ಒಂದು ಕಬ್ಬಿನಗಳ ಆದಂಗ ಆಗಿರ್ಬೇಕಂತ. ಕಬ್ಬಿನಗಳ ನೀವ್ ಎಷ್ಟು ಗಾಢದಾಗ ಕೊಡ್ರಿ, ಏನ್ ಕೊಡ್ತೈತ ಅದ? ಎಷ್ಟ್ ಹಿಂಡಿ ಕೊಟ್ರು ರುಚಿನ ಕೊಡ್ತದ, ಹೌದಿಲ್ಲ? ಮನುಷ್ಯ ಹೆಂಗಾಗಿರ್ಬೇಕಂದ್ರ ಒಂದು ಕಬ್ಬಿನ ಗಳದಂಗರ ಆಗು ಅಂತ ಹೇಳ್ತಾರ ಇಲ್ಲಿ. ಒಂದು ಕಬ್ಬಿನ ಗಳ ಆದಂಗ ಆಗಿರ್ಬೇಕು. ಎಷ್ಟು ಹಿಂಡಿದ್ರು ರುಚಿನ ಬರೋದದ. ಅದಕ್ಕೆ ಇಸ ಬರ್ತೈತಿ ಏನಂತೀರ್ನ? ಇಸ ಬರೋದೇನೇ ಇಲ್ಲ. ಯಾವಾಗ ಇವ್ ಮೀನುಗಾರ ಎರಡು ಗಂಟೆ ಆಗೋ ಮಟ ನಿದ್ದೆ ಹತ್ತಿಲ್ರಿ ಇವಾಗ. ಯಾಕ? ಮೀನಾ ತಿಂದ ಮೀನಾ ಮಾರ್ದವ. ಇನ್ ಏನ್ ಮಾಡ್ಬೇಕು ನಾನು ಅಂತ ವಿಚಾರ ಮಾಡಿದ. ಮೀನದ ಬುಟ್ಟಿ ಅಲ್ಲೇ ಇತ್ತದ, ಏ ಇದೈತೆ ತಡಿ ಅಂತೇಳಿ ಆ ಮೀನದ ಬುಟ್ಟಿ ವಾಸನಿ ಅದನ್ನ ತೆಲುಗುಂಬ ಮಾಡ್ಕೊಂಡಾರಿ. ಆ ತೆಲುಗುಂಬ ಅದನ್ನ ಮ್ಯಾಗಿಟ್ಟ ಆ ಹೂವಿನ ವಾಸನಿ ಹೋತಲ್ರಿ. ನಿದ್ದೆ ಭರ್ಜರಿ ನಿದ್ದೆ ಹತ್ತಂತವ. ಯಪ್ಪ ಈಗ ಚಲೋ ವಾಸನಿ ಕೊಡ್ತು ಅಂದವ. ಅಂದ್ರ ನಮ್ಗ್ ಹತ್ತಿದ ವಾಸನನ ಬೇರೆ ಅಂತ. ಆ ನಮ್ಗೆ ಯಾವ ವಾಸನ ಹತ್ತೈತಿ, ಯಾವ ವಾಸನ ಹೋದ್ರ ನಾವೇನಾಗ್ತೀವಿ ಅನ್ನೋದು ಪ್ರಜ್ಞೆ ಬರ್ಬೇಕು. ಮನುಷ್ಯನಿಗೆ ಪ್ರಜ್ಞೆ ಬರ್ಬೇಕು. ಅವಾಗ ನಿದ್ದೆ ಹತ್ರಿ ಅವಾಗ ಮುಂಜಾನೆ ಹೋಗ್ಬಾರವ ಬಂದ, ಏನೋ ಪುಣ್ಯಾತ್ಮ, ನಿನ್ನ ಮೀನದ ಬುಟ್ಟಿ ಹೂವಿನ ನೀರ್ದಾಗ ಯಾಕೆ ಇಟ್ಟಿ ಅಂದ. ಯಪ್ಪ ನೀನು ಹೂವಿನ ವಾಸನೆ ನನಗೆ ಆಗೇ ಬರ್ಲಿಲ್ಲ ಅಂದ. ಹೂವಿನ ವಾಸನೆ ಆಗಿ ಬರ್ಲಿಲ್ಲ, ಅದಕ್ಕೆ ಮೀನದ ಬುಟ್ಟಿ ಇಟ್ಕೊಂಡ್ಯಾ, ನನಗ್ ನಿದ್ದೆ ಹತ್ತು ಅಂದ. ಅದಕ್ಕೆ ಏನಂತಾರಂದ್ರ, ನಿನ್ನ ಒಳಗಿನ ಕರಾವ ನಿನ್ನ ಹೊರಗ್ ಹೋಗುತ್ತನ, ಪಾರಮಾರ್ಥದ ವಾಸನ ಅಷ್ಟು ಸರಳ ತಗೋದಿಲ್ಲೋ ಅಂತಾರ. ಸರಳ ತಗೋದಿಲ್ಲ. ನಮ್ಮ ಒಳಗಿನ ವಾಸನ ಹೋಗಿದ್ದ ಕರೆ ಇದ್ರ ನೀ ಹೇಳುದ್ ಬೇಡ. ಇಲ್ಲೊಬ್ರು ಬಂದಾರ ಸಂತರೇನಪ್ಪ ಅವ್ರು ಅಂದ್ರ ಏನಂತಾರ, ಈಸ ಬಂದವಾಗ ಕೆರೆ ಏನ ಬಾವಿ ಏನ ಎಲ್ಲಾದ್ರೂ ಈಸ್ತಾನ, ಹೌದಿಲ್ಲ? ಹಂಗ ನೋಡಿ ಅವ್ರು ರಾಗ ಮಾಡತ್ತಾರ ಅವ್ರು. ಆ ಅವ್ರ ಸಂತರ ಇಲ್ಲ.
ಮನುಷ್ಯ ಜ್ಞಾನಿ ಇದ್ದ ಅಂದ್ರ ಎಲ್ಲಾದ್ರೂ ಪಾರಾಕಾನಂತ. ಬೈಕ್ ಹೊಡ್ಯಾಕ್ ಬಂದಾವ್ ಬೆಂಗಳೂರೇನ, ಧಾರವಾಡ ಏನ, ಹುಬ್ಬಳ್ಳಿ ಏನ, ಹೌದಿಲ್ಲ. ಮನುಷ್ಯ ನಾವು ಪಾರಾಗ್ಬೇಕು. ನಾವು ಪಾರಾದ್ಮೇಲೆ ಎಷ್ಟೋ ಜನ ಆದ್ರೂ ಪಾರಾಗ್ತಾರ. ಏನ್ ಹೇಳ್ತಾರಲ್ಲೇ ತುಕಾರಾಮ್ರು? ಬಂದ ಹಾದಿ ತುಕಾಮನೆ ಕಾರೆ ನಾಸಿವಂತ ಸಾಟಿ, ದೇವಾ ಸೇವಾ ತುಟಿ ತಾಡಿ ತೋಸಿ. ತುಕಾರಾಮ್ರು ಇಲ್ಲಿ ಬಂದಿದ್ರು, ಹೋಗು ಹಾದಿ ಗೊತ್ತು ಮಾಡ್ಕೊಂಡಿದ್ರು. ಹೋಗು ಹಾದಿ ಗೊತ್ತು ಮಾಡ್ಕೊಂಡು ಹೋಗುವಾಗ ಹೇಳಿದ್ರು ಅವರು, ಎಲ್ಲಾರು ಬರಿಪ ಅಂದ್ರು. ಆದ್ರ ತಿಳಿಲಿಲ್ಲ. ಯಾವ ವಾಸನ? ಮೀನದ ವಾಸನೆ ಹೆಂಗ ಹತ್ತಿತ್ತಂತಲ್ಲ, ಹಂಗ ಸಂಸಾರ ವಾಸನೆ ಇವಕ್ ಹತ್ತಿತ್ತು, ಹೋಗ್ಲಿಲ್ಲ. ತುಕಾರಾಮ್ ಹೇಳ್ತಾನ, ಅಮಿ ಜಾತಾ ತುಮಿ ಕೃಪಾ ಶೋಧ್ಯಾವಿ ಸಕಲ ಸಂಘ ವಿನಂತಿ ಮಾಜಿ ಅಂತ ಹೇಳ್ತಾನ. ಅದು ನಾನು ವೈಕುಂಠ ಕೊಟ್ಟೇನೆ, ಯಾರಿಂದ? ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಕೃಪಾ ಆಶೀರ್ವಾದದಿಂದ. ನಿಮ್ಮ ವಿನಂತಿ ನನ್ನ ಮ್ಯಾಗಿರ್ಲಿ. ನೀವತ್ತು ನಾ ವೈಕುಂಠ ಹೋಗ್ತೇನಂದ್ರ ನನ್ನ ಭಜನ, ನನ್ನ ಕೀರ್ತನ, ನನ್ನ ಪ್ರವೇಶನ ನನಗೆ ಯಾವ ಪ್ರಯತ್ನ ಮಾಡ್ತಾನ ಅವನಿಗೆ ಈ ದಾರಿ ಕಂಡ ಕಾಣ್ತಂತ ಹೇಳತ್ತಾನ ತುಕಾರಾಮ್. ಹ? ವೈಕುಂಠ ಕಾಣ್ತದೆ ಅಂತ. ಕಾಣ್ಬೇಕಾದ್ರೆ ನಾವು ಮಾಡಿದ ಪಾಪ ನಾವು ನೋಡೇ ಸಾಯ್ಬೇಕ. ಲಿಖಿತ ಅದ ಇದು. ಸಾಯ್ವಾಗ ನೋಡ್ರಿ ನೀವು ಅವನ ಕಣ್ಣ ಮ್ಯಾಗ ಹಿಂಗ್ ಕೈ ಆಡ್ಸ್ರಿ, ಕಾಣೋದನ್ನ ಇಲ್ಲ. ಏನ್ ನೋಡಿ ಸಾಯ್ತಾನವ? ಮಾಡಿದ ಪಾಪ ನೋಡಿ ಸಾಯ್ತಾನೋ. ಅವ ಪುಣ್ಯ ಮಾಡಿದ್ದ ಇದ್ದ ಅಂದ್ರ, ಪಾಂಡುರಂಗನ ನಾಮಸ್ಮರಣ ಮಾಡಿದ್ದ ಖರೆ ಇದ್ರ ಪಾಂಡುರಂಗನ ನೋಡುತ್ತ ಪ್ರಾಣ ಬಿಡ್ತಾನ, ಪರಮಾತ್ಮನೊಳಗ ಐಕ್ಯ ಆಗ್ತಾನ ಅಂತ ಹೇಳ್ತಾ ಇದ್ದಾರ. ಪರಮಾತ್ಮನೊಳಗ ಐಕ್ಯ ಆಗ್ತಾ ಇದ್ದಾನ. ತುಕಾಮಣೆ ಖಾರೆ ನಾಶಿವಂತ ಸಾಟಿ, ದೇವಾ ಸೇವಾ ತುಟಿ ಪಾಡಿ ತೋರಿಸಿ. ನೋಡ್ರಿ, ಒಂದ್ ಅಭಂಗ ಅಂದ್ರ ಒಂದ್ ಸಮುದ್ರ ರೂಪ ಇದೆ. ಸಮುದ್ರ ನೀರನ್ನ ಅಳಿಬಹುದಂತ, ಅಭಂಗ ರೂಪ ಅಳ್ಯಾಕ ಆಗುದಿಲ್ಲ ಅಂತ ಹೇಳ್ತಾರ, ಪರಮಾನ್ ಕೊಟ್ಟು ಹೇಳ್ತಾರ ತುಕಾರಾಮ್. ಅಂದ್ರ ಈಗ ನೋಡ್ರಿ, ಹಂಗ ಕನ್ನಡದೊಳಗ ಹೇಳ್ತೇವೆ ನಾವು, ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದೆ ಮಣವೇ ಕರ್ಪೂರದಾರ್ತಿ ಅಂತೀವಿಲ್ಲ ನಾವು. ಎಷ್ಟ ಕಪ್ರಾ ಸುಟ್ರ ನಿನ್ಗೆ ದೇವ್ರು ಕಾಣ್ಬೋದವ? ಒಂದು ಕಿಲೋನ, ಎರಡು ಕಿಲೋನ? ನಿನ್ನ ಜ್ಞಾನದ ಜ್ಯೋತಿ ಬೆಳಗು ಅಂತಾನ ಪರಮಾತ್ಮ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರುತಿ ಅಂತಾನ. ನೀ ಜ್ಞಾನದ ಆರತಿ ನಿರ್ಮಲವಾಗಿ ಬೆಳಗಿದ್ರ ಅದು ನನಗ ಪರಮಾನಂದ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಹ? ಮುಂದ್ ಹೇಳ್ತಾನ, ಏನ್ ಹೇಳ್ತಾನ? ನಾನೇ ನಂಬುದು ಬಿಡರಿ ನರಕವೇ ಪ್ರಾಪ್ತಿ ಅಂತಾನ. ಹೌದಿಲ್ಲ? ನಾನನ್ನೋದು ನರಕದ, ನೀನನ್ನೋದು ಸ್ವರ್ಗ ಆದ ಪುಣ್ಯಾತ್ಮ ಅಂತ ಹೇಳ್ತಾ ಯಥಾಮತಿ ಪ್ರಕಾರವಾಗಿ ಪರಮಾತ್ಮನ ಸೇವೆಗೈಯುತ್ತ ತುಕಾಮಣೆ ಕಾರ್ಯ ನಾಶಿವಂತ ಸಾಟಿ ದೇವ ಸೇವಾ ತುಟಿ ಪಾಡಿ ತೋರಿಸಿ ಅಂತ ಹೇಳ್ತಾ.